ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಬಿಳಿ ಕೂದಲು ಸಮಸ್ಯೆ ಎಷ್ಟೇ ಇರಲಿ ವೀಕ್ಷಕರೇ, ನಾವು ಕೆಮಿಕಲ್ನ ಬಳಸೋ ಬದಲಾಗಿ ಈ ಥರ ಹೋಮ್ ರೆಮಿಡೀಸ್ ಬಳಸ್ಕೊಂಡ್ರೆ ನ್ಯಾಚುರಲ್ವಾಗಿ ನಮ್ಮ ಕೂದಲನ್ನು ನಾವು ಕಪ್ಪು ಮಾಡ್ಕೊಳ್ಬಹುದು. ಯಾವುದೇ ಒಂದು ಕೆಮಿಕಲ್ ಯುಕ್ತ ಆದಂಥ ಹೇರ್ ಡೈನ ಬಳಸದೆ ಕೂಡ ಮನೆಯಲ್ಲೇ ಈ ಥರ ರೆಡಿ ಮಾಡ್ಕೊಂಡು ಹಚ್ಕೊಂಡ್ರೆ ನಮ್ಮ ಕೂದಲು ಆರೈಕೆ ಎಷ್ಟು ಒಳ್ಳೆಯ ರೀತಿಯಲ್ಲಿ ಇರುತ್ತೆ ಅಂತ ನಿಮ್ಮೆಲ್ಲರಿಗೆ ಗೊತ್ತಿರುತ್ತೆ. ಅದಕ್ಕೆ ಕೆಮಿಕಲ್ನ ಬಳಸೋ ಬದಲು ಈ ಥರ ಒಮ್ಮೆ ಮಾಡಿ ನೋಡಿ, ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ ಆದಂಥ ಪರಿಹಾರವಿದೆ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಅದು ಏನಂತ. ಮೊಟ್ಟ ಮೊದಲೇ ನೋಡಿ, ಇಲ್ಲಿ ನಾನು ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ ವೀಕ್ಷಕರೇ. ನೀವು ಆಲೂಗಡ್ಡೆ ಯಾಕಪ್ಪ ಅನ್ಕೋತಿರ್ಬೋದು, ಆದರೆ ಆಲೂಗಡ್ಡೆಯಲ್ಲಿ ಸಲ್ಫರ್ ಒಂದಿರುತ್ತೆ ವೀಕ್ಷಕರೇ, ಹಾಗೂ ಇದು ನೈಸರ್ಗಿಕವಾಗಿ ನಮ್ಮ ಕೂದಲನ್ನ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಒಂದಷ್ಟು ಹಾಲನ್ನು ಸ್ವಚ್ಛವಾಗಿ ತೊಳ್ಕೊಂಡು ಸೊಪ್ಪೆ ಸಹಿತನೇ ನಾನು ಈ ಥರ ತುರ್ಕೊಳ್ತಾ ಇದ್ದೀನಿ, ಅಂದರೆ ಗ್ರೇಟರ್ದಿಂದ ಗ್ರೇಟ್ ಮಾಡ್ಕೊತಾ ಇದ್ದೀನಿ. ನೀವು ಮಿಕ್ಸಿಯಲ್ಲೇ ಕೂಡ ಹಾಕ್ಕೋಬಹುದು, ಆದರೆ ಈ ಥರ ಕೂಡ ಈಸಿಯಾಗಿ ಆಗುತ್ತೆ. ಇವಾಗ ಇದನ್ನು ನಮಗೆ ಬೇಕಾಗಿರುವಂಥದ್ದು ಪೊಟ್ಯಾಟೊ ಜ್ಯೂಸ್, ಅಂದರೆ ಆಲೂಗಡ್ಡೆ ಒಂದು ರಸ. ಸೊ ಒಂದು ಸ್ವಚ್ಛ ಆದಂಥ ಬಟ್ಟೆನ ತೊಗೊಂಡು ಇವಾಗ ಇದರಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಜ್ಯೂಸನ್ನು ನಾನು ಎಕ್ ಎಕ್ಸ್ಟ್ರಾಕ್ಟ್ ಮಾಡ್ಕೋತೀನಿ, ಅಂದರೆ ಸೋರಿಸ್ಕೋತೀನಿ ವೀಕ್ಷಕರೇ. ಈ ಕೈಯಿಂದ ಮಾಡೋಗಿಂತ ಈ ಥರ ಮಾಡಿಕೊಂಡ್ರೆ ಜಾಸ್ತಿ ರಸ ಕೂಡ ಬರುತ್ತೆ, ಹಾಗೂ ಸ್ವಲ್ಪ ಕೂಡ ವೇಸ್ಟ್ ಆಗೋಗಿಲ್ಲ, ಹಾಗೂ ನಮಗೆ ಪ್ರಿಪರೇಷನ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ ವೀಕ್ಷಕರೇ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂಥ ಇವಾಗ ರಸವನ್ನು ನಾನು ತಕ್ಕೋತಾ ಇದ್ದೀನಿ. ಈ ಒಂದು ರಸದಿಂದಲೇ ಇವತ್ತು ನಾನು ನಿಮಗೆ ಒಂದು ಹೇರ್ ಡೈ ಮಾಡಿ ತೋರಿಸ್ತೀನಿ. ಖಂಡಿತ ಇದನ್ನು ಉಪಯೋಗ ಮಾಡ್ಕೊಂಡು ನೋಡಿ, ನಿಮಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಇವಾಗ ಇದನ್ನು ಸೈಡ್ಗಿಟ್ಟು ಬಿಡೋಣ. ಇವಾಗ ನೋಡಿ, ನಾನು ಒಂದು ಗ್ಯಾಸ್ ಮೇಲೆ ಕಬ್ಬಿಣದ ಬಾಳಿಗೆಯನ್ನು ಇಟ್ಟಿದ್ದೀನಿ. ಬಾಳಿಗೆಯನ್ನು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು ವೀಕ್ಷಕರೇ. ಈ ಒಂದು ರೆಮಿಡಿನ ನೀವು ಕಬ್ಬಿಣ ವಸ್ತುವಲ್ಲೇ ಮಾಡಬೇಕು. ಬಾಳಿಗೆ ಆದರೂ ತೋರಿ, ಹಂಚಾದರೂ ತೋರಿ, ತವ ಆದರೂ ತೋರಿ, ಆದರೆ ಅದು ಮಾತ್ರ ಕಬ್ಬಿಣದಾಗಿರಬೇಕು. ನೆಕ್ಸ್ಟ್ ನಾವು ಏನು ಪೊಟ್ಯಾಟೊ ಜ್ಯೂಸನ್ನು ತೊಗೊಂಡಿದ್ದೀವಲ್ವ, ಅದನ್ನು ಹಾಕ್ಕೋಬೇಕು. ತೆಳಗಿರ್ತಕ್ಕಂಥ ಸ್ಟಾರ್ಚ್ನ ನಾವು ಬಳಸೋಕ್ಕೆ ಹೋಗಬಾರ್ದು. ನೋಡಿ, ಇವಾಗ ಚೆನ್ನಾಗಿ ರಸವನ್ನು ಹಾಕ್ಕೊಂಡು ಪೊಟ್ಯಾಟೊ ಜ್ಯೂಸನ್ನು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ ವೀಕ್ಷಕರೇ. ಒಂದೆರಡು ನಿಮಿಷ ಇದನ್ನು ಇದೇ ರೀತಿಯಾಗಿ ಕುದಿಯೋಕ್ಕೆ ಬಿಡಬೇಕು. ಕಲರ್ ಯಾವ ರೀತಿಯಾಗಿ ಚೇಂಜ್ ಆಗುತ್ತೆ ಅಂತ ನೀವೇ ಇಲ್ಲಿ ನೋಡ್ಕೊತಾ ಹೋಗಿ. ಇವಾಗ ಇದು ನೋಡಿ ಕಪ್ಪು ಬಣ್ಣಕ್ಕೆ ತಿರುಗಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟೇ ಕೆಮಿಕಲ್ ಬಳಸಿದ್ರು ಕೂಡ ನಿಮಗೆ ಇಂಥ ಒಂದು ರಿಸಲ್ಟ್ ಸಿಗೋದಿಲ್ಲ, ಯಾಕಂದರೆ ನ್ಯಾಚುರಲ್ ನ್ಯಾಚುರಲ್ ಆಗೇ ಇರುತ್ತೆ ಎಷ್ಟೇ ಆದರೂ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಇದರಲ್ಲಿ ಕುದಿ ಬರ್ತಾ ಇದೆ ಅಂತ. ಇದರಲ್ಲಿ ಕೆಲವೊಮ್ಮೆ ಇಂಗ್ರೀಡಿಯೆಂಟ್ನ ಹಾಕ್ತೀನಿ, ಅವು ಕೂಡ ನೈಸರ್ಗಿಕವಾಗೇ ಇರುವಂಥದ್ದು. ಸೊ ಇದು ಕೂಡ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ನಾನು ಮೊಟ್ಟ ಮೊದಲು ತೊಗೊಂಡಿರುವಂಥದ್ದು ಆಮ್ಲ ಪುಡಿ. ನಿಮ್ಮೆಲ್ಲರಿಗೆ ಗೊತ್ತಿದೆ ಆಮ್ಲ ಪುಡಿ ನಮ್ಮ ಕೂದಲು ಆರೈಕೆಗೆ ಎಷ್ಟೇ ಒಳ್ಳೆಯದಂತ. ಕೂದಲನ್ನ ಕಪ್ಪು ಮಾಡ್ಕೋಬೇಕಂದಾಗ ಆಮ್ಲ ಪುಡಿ, ನೆಲ್ಲಿಕಾಯಿ ಪುಡಿ ಅದರಲ್ಲೇ ಹಾಕಲೇಬೇಕು.
ಇವಾಗ ನೋಡಿ, ಫುಲ್ ಒಂದು ಸ್ಪೂನಷ್ಟು ನಾನು ಇಲ್ಲಿ ಆಮ್ಲ ಪುಡಿನ ಹಾಕೋತಾ ಇದ್ದೀನಿ ವೀಕ್ಷಕರೇ. ಹಾಕ್ಕೊಂಡು ಇದನ್ನು ಒಂದು ಕೂಡ ಗಂಟು ಲಂಸಿರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗಂಟು ಆಗದೆ ಅದು ಚೆನ್ನಾಗಿ ಅಂಟ್ಕೊಳ್ಳೋದಿಲ್ಲ ನಮ್ಮ ಕೂದಲಿಗೆ. ಸೊ ಈ ಥರ ಚೆನ್ನಾಗಿ ಸ್ಪೂನ್ ತೊಗೊಂಡು ಅಳಗಾಡಿಸ್ತಾ ಹೋಗ್ಬೇಕು. ಹಾಕಿದ ತಕ್ಷಣ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತೇಳಿ ನೀವು ನೋಡ್ಕೋಬೋದು. ನೆಕ್ಸ್ಟ್ ವೀಕ್ಷಕರೇ, ಇದರಲ್ಲಿ ಇವಾಗ ನಾನು ಒಂದು ಪುಡಿಯಷ್ಟು ಇನ್ಸ್ಟೆಂಟ್ ಕಾಫಿನ ಬಳಸ್ತಾ ಇದ್ದೀನಿ. ಕಾಫಿ ಅಂತೂ ನಿಮಗೆ ಗೊತ್ತೇ ಇದೆ, ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದು. ಕೂದಲನ್ನು ಕಪ್ಪು ಮಾಡೋದ್ರ ಜೊತೆಗೆ ಇದು ನಮ್ಮ ಕೂದಲನ್ನು ಸಾಫ್ಟ್ ಹಾಗೂ ಸಿಲ್ಕಿ ಕೂಡ ಮಾಡುತ್ತೆ. ಕೂದಲಿನಲ್ಲಿ ಒಂದು ಹೊಸ ಹೊಳಪು ತರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದಷ್ಟು ಕಾಫಿನ, ಇನ್ಸ್ಟೆಂಟ್ ಕಾಫಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಸೊ ಇದು ಕೂಡ ಹಾಕೊಂಡಿದ ನಂತರ ಇದನ್ನು ಕೂಡ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇದೇ ಥರ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಂತ ಬರಬೇಕು ವೀಕ್ಷಕರೇ. ಎಷ್ಟು ಮಟ್ಟಿಗೆ ನಾವು ಚೆನ್ನಾಗಿ ಕುದಿಸ್ಕೋತೀವಲ್ವ ಅಷ್ಟು ಒಂದು ರಿಸಲ್ಟ್ ನಮಗೆ ಭಾಳಷ್ಟು ಬೆನಿಫಿಟ್ ಆಗಿ ಬರುತ್ತೆ. ಇವಾಗ ನೋಡಿ, ಇದನ್ನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಇದು ಒಂದು ಭಾಳಷ್ಟು ನ್ಯಾಚುರಲ್ ಆದಂಥ ರೆಮಿಡಿ. ನಿಮ್ಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇದ್ದರೆ ಈ ಒಂದು ರೆಮಿಡಿಯನ್ನು ನೀವು ವಾರದಲ್ಲಿ ಒಂದೆರಡು ಸಲ ಟ್ರೈ ಮಾಡ್ತಾ ಬನ್ನಿ. ಇಲ್ಲಿ ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ಇಲ್ಲಿ ಮೆಹಂದಿ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ಯಾವ ಒಂದು ಮೆಹಂದಿ ನಿಮ್ಮ ಸ್ಕ್ಯಾಲ್ಪ್ಗೆ ಸೂಟ್ ಆಗುತ್ತೋ ಹೇರ್ಸ್ಗೆ ಆ ಒಂದು ಮೆಹಂದಿನ ಇಲ್ಲಿ ನೀವು ಹಾಕ್ಕೊಳ್ಬೇಕಾಗುತ್ತೆ. ಆದರೆ ಇದು ಕೆಮಿಕಲ್ ಯುಕ್ತವಾದಂಥ ಎಲ್ಲ ಮನೆಯಲ್ಲೇ ಮೆಹಂದಿಯಲ್ಲೇ ನಾವು ಒಣಗಿಸ್ಕೊಂಡು ಈ ಥರ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೆನ್ನ ಮೆಹಂದಿ ಯಾವ ಒಂದು ಮೆಹಂದಿನ ನೀವು ಬಳಸ್ತಾ ಇದ್ದರೆ ಅದನ್ನು ಇಲ್ಲಿ ಹಾಕ್ಕೊಳ್ಬೇಕು. ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಇನ್ನೂ ಕುದಿಸ್ಕೊಳ್ಬೇಕು ವೀಕ್ಷಕರೇ. ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಸೊ ಇದನ್ನು ನೀವು ವಾರದಲ್ಲಿ ಒಂದೆರಡು ಸಲ ಟ್ರೈ ಮಾಡಬೇಕು ವೀಕ್ಷಕರೇ. ತಲೆ ಸ್ನಾನ ಮೊದಲು ಶಾಂಪೂಯಿಂದ ಮಾಡಬೇಕು. ಈ ಒಂದು ರೆಮಿಡಿ ಅಪ್ಲೈ ಮಾಡ್ಕೋಬೇಕಾದ್ರೆ ನಿಮ್ಮ ತಲೆ ಮೇಲೆ ಕೂದಲಿಗೆ ಎಣ್ಣೆ ಇರಬಾರ್ದು, ಇಲ್ಲ ಅಂದರೆ ಇದು ರಿಸಲ್ಟ್ ಕೊಡೋ ಹಾಗೂ ಇಲ್ಲ. ಸೊ ಮೊದಲು ಶಾಂಪೂಯಿಂದ ತಲೆ ಸ್ನಾನವನ್ನು ಮಾಡ್ಕೊಂಡು ಆಮೇಲೆ ಈ ಒಂದು ಹೇರ್ ಪ್ಯಾಕನ್ನ ಹಚ್ಕೊಳ್ಳಿ. ಎಷ್ಟು ಗಂಟೆ ಇಡಬೇಕು ಅಂತ ಕೂಡ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ ಎಷ್ಟು ರೇ ನ್ಯಾಚುರಲ್ ಆದಂಥ ಡೈ ಇಲ್ಲಿ ರೆಡಿ ಆಗಿದೆ ಅಂತ ನೀವು ನೋಡ್ಕೊಳ್ಬಹುದು ವೀಕ್ಷಕರೇ. ಇವಾಗ ನಾನು ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ತೀನಿ ವೀಕ್ಷಕರೇ. ಯಾಕಂದರೆ ನಮಗೆ ಬೇಕಾಗಿರುವಂಥ ಹದದಲ್ಲಿ ಇವಾಗ ಈ ಒಂದು ಹೇರ್ ಡೈ ನಮ್ಮದು ರೆಡಿಯಾಗಿದೆ. ಸೊ ಇವಾಗ ನೋಡಿ ವೀಕ್ಷಕರೇ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಗ್ಯಾಸ್ನ ಆಫ್ ಮಾಡ್ಕೋತೀನಿ ವೀಕ್ಷಕರೇ. ಗ್ಯಾಸ್ನ ಆಫ್ ಮಾಡಿಕೊಂಡು ಮುಂದೆ ಏನು ಮಾಡ್ತೀನಿ ಅಂತ ಕೂಡ ನೋಡ್ಕೊಂಡು ಹೋಗಿ. ಸೊ ಅದಕ್ಕೆ ಹೇಳ್ತಾ ಇರುವಂಥದ್ದು, ವೀಡಿಯೋ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ ಅಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ವೀಕ್ಷಕರೇ, ಹಾಗೂ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಕೆಲವೊಮ್ಮೆ ನಾವು ಹಾಫ್ ಇನ್ಫಾರ್ಮೇಷನ್ನ ತೊಗೊಂಡು ಯಾವುದೇ ಒಂದು ರೆಮಿಡಿನ ಅಪ್ಲೈ ಮಾಡ್ಕೋತೀವಿ, ಆಮೇಲೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇರ್ತೀವಿ. ಸೊ ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಈ ಒಂದು ಸ್ಟೇಜ್ಗೆ ಇದನ್ನು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಇದನ್ನು ಏನು ಮಾಡಬೇಕು ವೀಕ್ಷಕರೇ ಅಂದರೆ, ಇವಾಗ ನಾನು ಇದನ್ನು ಒಂದು ಗಂಟೆಗಳ ಕಾಲ ಹೀಗೆ ರೆಸ್ಟ್ ಮೇಲೆ ಬಿಡ್ತೀನಿ. ಮುಚ್ಚಳ ಮುಚ್ಚಿ ಈ ಥರ ಒಂದು ಗಂಟೆ ಆದಮೇಲೆ ನಿಮ್ಮನ್ನು ತೋರಿಸ್ತೀನಿ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಅಂತ. ಇಲ್ಲಿ ನೀವೇ ನೋಡ್ಕೊಂಡು ಹೋಗಿ. ಸೊ ನೋಡಿ, ಇವಾಗ ಒಂದು ಗಂಟೆ ಆದಮೇಲೆ ನಾನು ನಿಮ್ಮನ್ನು ತೋರಿಸ್ತಾ ಅಂತ ಇರೋದು ನೋಡಿ, ಎಷ್ಟು ಚೆನ್ನಾಗಿರುವಂಥ ಕಲರ್ ಬ್ಲ್ಯಾಕ್ ಕಲರ್ಗೆ ತಿರುಗಿದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ಮಾತ್ರ ಒಂದು ಗಂಟೆಗಳ ಕಾಲ ಇಡಬೇಕು. ಸೊ ಇದನ್ನು ಹಚ್ಕೊಂಡು ನಿಮ್ಮ ತಲೆ ಮೇಲೆ ನೀವು ಒಂದರಿಂದ ಒಂದೂವರೆ ಗಂಟೆ ಹಾಗೆ ಬಿಡಬೇಕು ವೀಕ್ಷಕರೇ. ಒಂದು ಒಂದೂವರೆ ಗಂಟೆ ಆದಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದ, ಅಂದರೆ ಶಾಂಪೂನ ಬಳಸದೆ, ಮೊದಲು ಶಾಂಪೂ ಹಚ್ಕೊಂಡೇ ತಲೆ ಸ್ನಾನ ಮಾಡಿರ್ತೀವಿ, ನೆಕ್ಸ್ಟ್ ಬರೀ ನೀರಿಂದನೇ ತಲೆ ಸ್ನಾನವನ್ನು ಮಾಡ್ಕೋಬೇಕು. ನೀವು ಬೇಕಾದರೆ ನೆಕ್ಸ್ಟ್ ಡೇ ಶಾಂಪೂವನ್ನು ಮಾಡ್ಕೋಬೇಕು, ಇಲ್ಲ ಅಂದರೂ ಕೂಡ ಏನು ಪರವಾಗಿರೋದಿಲ್ಲ. ಇದು ಒಂದು ಬೆಸ್ಟ್ ರೆಮಿಡಿ ಇದೆ ನಿಮ್ಮ ಹೇ ಬ್ಲ್ಯಾಕ್ ಹೇರ್ ಸಲುವಾಗಿ. ಬಿಳಿ ಕೂದಲು ಸಮಸ್ಯೆ ಎಷ್ಟೇ ಇರಲಿ, ವಾರದಲ್ಲಿ ಈ ಒಂದು ರೆಮಿಡಿ ಎರಡು ಸಲ ಟ್ರೈ ಮಾಡ್ತಾ ಬನ್ನಿ, ನಿಮಗೆ ಬಿಳಿ ಕೂದಲು ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ಕೆಮಿಕಲ್ ಬಳಸೋಕ್ಕಿಂತ ಈ ಥರ ನ್ಯಾಚುರಲ್ ಆದಂಥ ರೆಮಿಡೀಸ್ ಬಳಸ್ಕೊಂಡ್ರೆ ಇದು ನಮ್ಮ ಕೂದಲ ಆರೈಕೆಗೆ ಯಾವತ್ತೂ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you.